ಇಡೀ ಕ್ರಿಕೆಟ್ ಲೋಕವೇ ಮೆಚ್ಚಿದ್ದ ಗುರು ಶಿಷ್ಯರ ನಡುವೆ ಹುಳಿ. ಇವರಿಬ್ಬರು ಅಪ್ಪಟ ಗುರು ಶಿಷ್ಯರು. ಕ್ರಿಕೆಟ್ ಕರಿಯರ್ನ ಆರಂಭಿಕ ದಿನಗಳಿಂದ ದಾರಿ ತೋರಿಸಿದ ಗುರು. ಆ ಗುರುವಿನ ಮಾರ್ಗದರ್ಶನ ಚಾಚೂ ತಪ್ಪದೇ ಫಾಲೋ ಮಾಡಿಕೊಂಡು ಬಂದ ಶಿಷ್ಯ. ತಪ್ಪುಗಳನ್ನ ತಿದ್ದಿ ತೀಡಿ ಸೋತಾಗ ಬೆನ್ನಿಗೆ ನಿಂತ ಗುರುವಿನ ವಿರುದ್ಧ ಶಿಷ್ಯ ಮುನಿಸಿಕೊಂಡಂತಿದೆ. ಇಡೀ ಕ್ರಿಕೆಟ್ ಲೋಕವೇ ಮೆಚ್ಚಿದ್ದ ಗುರು ಶಿಷ್ಯರ ಸಂಬಂಧಕ್ಕೆ ಒಂದು ಪಂದ್ಯ ಹುಳಿ ಹಿಂಡಿದೆ ಅನ್ನೋ ಟಾಕ್ ಶುರುವಾಗಿದೆ. ರಾಹುಲ್ ದ್ರಾವಿಡ್, ಸಂಜು ಸ್ಯಾಮ್ಸನ್ ವಿಶ್ವ ಕ್ರಿಕೆಟ್ ಲೋಕ ಕಂಡ the best ಗುರು ಶಿಷ್ಯರು. ಕನ್ನಡಿಗ ರಾಹುಲ್ ದ್ರಾವಿಡ್ ಗರಡಿಯಲ್ಲಿ ಅದೆಷ್ಟೋ ಯುವ ಆಟಗಾರರು ಪಳಗಿದ್ದಾರೆ. ವಿಶ್ವ ಕ್ರಿಕೆಟ್ ಲೋಕದಲ್ಲಿ ಮಿಂಚುತ್ತಿದ್ದಾರೆ. ಆದ್ರೆ ಈ ಪೈಕಿ ರಾಹುಲ್ ದ್ರಾವಿಡ್ ಹಾಗೂ ಸಂಜು ಸ್ಯಾಮ್ಸನ್ ಜೋಡಿ ಮಾತ್ರ ವಿಶೇಷವಾಗಿ ಕಾಣುತ್ತೆ. ಸಂಜು ಅಂದ್ರೆ ದ್ರಾವಿಡ್ಗೆ ಅದೇನೋ ಗೊತ್ತಿಲ್ಲ, ವಿಶೇಷವಾದ ಪ್ರೀತಿ. ಇವತ್ತು ಸಂಜು ಸ್ಯಾಮ್ಸನ್ ಏನೇ ಆಗಿದ್ರೂ ಅದರ ಹಿಂದೆ ರಾಹುಲ್ ದ್ರಾವಿಡ್ ಪಾತ್ರ ಮಹತ್ವದ್ದು. ದ್ರಾವಿಡ್ ಹೊರತಾಗಿ ಸಂಜು ಸ್ಯಾಮ್ಸನ್ ಕ್ರಿಕೆಟ್ ಕರಿಯರ್ನ ಊಹಿಸಲು ಅಸಾಧ್ಯ. ಸಂಜು ಕರಿಯರ್ನ ರೂಪಿಸುವಲ್ಲಿ ದ್ರೋಣಾಚಾರ್ಯ ದ್ರಾವಿಡ್ ಪಾತ್ರ ಮಹತ್ವದ್ದು. ಅಂದ್ಹಾಗೆ ಇವರಿಬ್ಬರ ಬಾಂಧವ್ಯ ಕ್ರಿಕೆಟ್ಗೆ ಸೀಮಿತವಾಗಿದ್ದಲ್ಲ. ಇಬ್ಬರದ್ದು ಬೌಂಡರಿ ಆಚೆಗಿನ ಬಂಧ. ಅತ್ಯಂತ ಅನ್ಯೋನ್ಯವಾಗಿದ್ದ ಈ ಗುರುಶಿಷ್ಯರ ಸಂಬಂಧದಲ್ಲಿ ಇದೀಗ ಶೀತಲ ಸಮರ ಶುರುವಾದಂತಿದೆ. ಈ ಸೀಸನ್ ಐಪಿಎಲ್ನ 32ನೇ ಪಂದ್ಯದಲ್ಲಿ ಡೆಲ್ಲಿ ಹಾಗೂ ರಾಜಸ್ಥಾನ್ ರಾಯಲ್ಸ್ ಮುಖಾಮುಖಿ ಆಗಿದ್ದು, ಈ ಪಂದ್ಯದಲ್ಲಿ ಮೊದಲು ಬ್ಯಾಟ್ ಮಾಡಿದ್ದ ಡೆಲ್ಲಿ ರಾಜಸ್ಥಾನ್ ರಾಯಲ್ಸ್ಗೆ 189 ರನ್ಗಳ ಟಾರ್ಗೆಟ್ ನೀಡಿತ್ತು. ಆದ್ರೆ ಕೊನೆಯ ಓವರ್ನಲ್ಲಿ ರಾಜಸ್ಥಾನ್ ಗೆಲುವಿಗೆ 9 ರನ್ಗಳು ಬೇಕಿದ್ದು. ಕೊನೆಯ ಓವರ್ನಲ್ಲಿ ಸ್ಟಾರ್ಕ್ ಹಾಕಿದ ಬೆಂಕಿ ಎಸೆತಗಳಿಗೆ ಸ್ಟನ್ ಆದ ರಾಜಸ್ಥಾನ್ ರಾಯಲ್ಸ್ ಹೋರಾಟ ನಡೆಸಿ ಮ್ಯಾಚ್ನ ಟೈ ಮಾಡಿಕೊಳ್ತು. ಈ ಮ್ಯಾಚ್ ಟೈ ಆದ ಬಳಿಕ ನಡೆದ ಕೆಲ ಘಟನಾವಳಿಗಳು ಸೂಪರ್ ಓವರ್ನ ಡಿಸ್ಕಷನ್ ರಾಜಸ್ಥಾನ್ ರಾಯಲ್ಸ್ ತಂಡದಲ್ಲಿ ಎಲ್ಲವೂ ಸರಿಯಿಲ್ವಾ ಎಂಬ ಪ್ರಶ್ನೆ ಹುಟ್ಟುಹಾಕಿದೆ. ರಾಜಸ್ಥಾನ್ ರಾಯಲ್ಸ್ ತಂಡ ಸೂಪರ್ ಓವರ್ ವೇಳೆ ತೆಗೆದುಕೊಂಡ ಡಿಸಿಷನ್ ಎಲ್ಲರಲ್ಲೂ ಅಚ್ಚರಿ ತರಿಸಿತು. ಪಂದ್ಯದಲ್ಲಿ ಅದ್ಭುತವಾಗಿ ಆಡಿದ್ದ ನಿತೀಶ್ ರಾಣಾ, ಯಶಸ್ವಿ ಜೈಸ್ವಾಲ್ ಸೂಪರ್ ಓವರ್ನಲ್ಲಿ ಮೊದಲು ಬ್ಯಾಟಿಂಗ್ ಮಾಡ್ತಾರೆ ಅನ್ನೋ ನಿರೀಕ್ಷೆ ಇತ್ತು. ಆದ್ರೆ ಶಿಮ್ರಾನ್ ಹೆಟ್ಮೇಯರ್ ಹಾಗೂ ರನ್ ಗಳಿಕೆಗೆ ಪರದಾಡ್ತಿದ್ದ ರಿಯಾನ್ ಪರಾಗ್ ಬ್ಯಾಟಿಂಗ್ಗೆ ಬಂದ್ರು. ದ್ರಾವಿಡ್ರ ಈ ನಿರ್ಧಾರ ಸಂಜು ಸ್ಯಾಮ್ಸನ್ ಮುನಿಸಿಗೆ ಕಾರಣ ಎನ್ನಲಾಗ್ತಿದೆ.